ಸರ್, ಹಾಸನ ಜಿಲ್ಲೆ ಬೇಲೂರು ತಾಲೂಕು ಬೆಣ್ಣೂರು ಗ್ರಾಮದ ಪರಿಶಿಷ್ಟ ಜಾತಿಗೆ ಸೇರಿದಂಥ ಶಿವಶಂಕರ ಹಾಗೂ ಶಿವಮೂರ್ತಿ ಅಂತೇಳಿ ಇವರ ಹಸ್ಬೆಂಡು, ಆ ಕಡೆ ಮತ್ತು ಈ ಕಡೆ ಕೂತಿರೋ ಇವರ ಹಸ್ಬೆಂಡು. ಇವರು ಬಣ್ಣ ಹೊಡೆಯಕ್ಕೆ ಹೋಗ್ತಾರೆ. PWDಯಿಂದ ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಯಾರೋ, ಅವ್ರ ಹತ್ರ ಕೂಲಿ ಕೆಲಸ ಮಾಡ್ತಾರೆ. ರಸ್ತೆ ಸೈಡು ಲೈಟ್ ಕಂಬ ಮತ್ತು ಸೇತುವೆ ಬರುತ್ತಲ್ಲ, ಅದಕ್ಕೆ ಬಣ್ಣ ಹೊಡೆಯೋ ಕೆಲಸ ಅವರು, ಕೂಲಿ ಕೆಲಸ ಡೈಲಿ. ಆ ಬಣ್ಣ ಹೊಡಿತಾ ಇರ್ಬೇಕಾದ್ರೆ ಏನಾಗುತ್ತೆ ಅಂತ ಅಂದ್ರೆ, ಆ ಎರಡು ಕಂಬಕ್ಕೆ ಹೊಡೆದಾಗುತ್ತೆ. ರೈಟಿಗೆ ಪಾಸ್ ಆಗ್ಬೇಕು ಅವರು. ಪಾಸ್ ಆಗೋದಕ್ಕೆ ಏನ್ ಮಾಡ್ತಾರೆ, ಮೇನ್ ರೋಡ್ ಆಗಿರೋ ಕಾರಣ ಕೈ ತೋರಿಸ್ತಾರೆ. ಕೈ ತೋರಿಸಿದಾಗ ಚಿಕ್ಕಮಗಳೂರು ಕಡೆಯಿಂದ ಸಂತೋಷ್ ಅಂತ ಚಿಕ್ಕಮೇದೂರು ಗ್ರಾಮ ಪಂಚಾಯತಿ PDO ಅವರು ಕಾರಿಗೆ ಬರ್ತಾರೆ. ಕಾರ್ ನಂಬರ್ KA 18 MA 9937, ಅದ್ರಲ್ಲಿ ಬರ್ತಾರೆ. ಯಾಕಪ್ಪ ಕೈ ತೋರಿಸ್ತಾ ಇದೆಯಾ ಅಂತಾರೆ. ನಾ ರಸ್ತೆ ದಾಟ್ಬೇಕಲ್ಲ, ಅದು ಕೈ ತೋರಿಸ್ತೆ ಅಂತ ಹೇಳ್ತಾರೆ. ನಾನು ಯಾರು ಗೊತ್ತಾ, ಈ ಥರ ಉಡಾಪೆ ಹೇಳ್ತಾರೆ. ಸಾರ್, ನಾವು ಕೂಲಿ ಕಾರ್ಮಿಕರು, ನೀವು ಯಾರಾದ್ರೂ ನನಗೇನಾಯ್ತೆ ಸರ್, ಹಾಗೆ ಹೇಗೆ ಅಂತ ಇವ್ರು ಇದು ಮಾಡ್ತಾ ಸ್ವಲ್ಪ ಘರ್ಷಣೆ ಆಗುತ್ತೆ. ಘರ್ಷಣೆ ಆದಾಗ ಏನಾಗುತ್ತೆ ಅಂತಂದ್ರೆ, ನನ್ನ ಹೆಸರು ಕೇಳಿದ್ರೆ ನನಗೆ PDO ಕೆಲಸನೇ ಮಾಡ್ಬೇಕಲ್ಲ, ಅಷ್ಟಕ್ಕೂ ನೀವು ಯಾವ ಕಮ್ಯುನಿಟಿ ಅಂತ ಕೇಳ್ತಾರೆ ಅವರು. ಇವ್ರು SC ಅಂತ ಹೇಳ್ತಾರೆ. ಅದೆಲ್ಲ ಯಾಕೆ ಕೇಳ್ತೀರಾ ಸರ್ ಅಂತ ಹೇಳ್ತಾರೆ. ಆ ಕೇಳಿದಾಗ, ಹಂಗಲ್ಲ ಮರೆಯ, ನಾನು ಬಂಟನಹಳ್ಳಿ ಪಂಚಾಯತಿ ಮತ್ತು ಇದರಲ್ಲಿ ಚಿಕ್ಕಮೇದೂರು ಪಂಚಾಯತಿನ ಇನ್ಚಾರ್ಜ್ ಮಾಡ್ತಾ ಇರೋದು, ಎರಡು ಪಂಚಾಯತಿನ. ನನಗೆ PDO ಕೆಲಸನೇ ಮಾಡ್ಬೇಕಲ್ಲ, ಸಾಕಷ್ಟು ಹಣ ಇದೆ, ನಾನು ಬೇಕಾದ್ರೆ ಮಾಡ್ರು ಮಾಡಿಸ್ತೀನಿ ಎಲ್ಲ ಇದು ಏಕಾಏಕಿ. ಯಾಕಂದ್ರೆ ಅವರು ಪಾನ್ ಮಾತ್ರ ಆಗಿದ್ರು ಅಂತ ನನ್ನ ಭಾವನೆ. ಧಮಕಿ ಹಾಕಿ ಮಾತಾಡ್ತಾರೆ. ಯಾಕೆ ಹಿಂಗೆ ಮಾತಾಡ್ತೀರಾ ಸರ್ ಅಂತ ಹೇಳಿ ಇವ್ರು ಮುಂದಕ್ಕೆ ಪಾಸ್ ಆಗ್ತಾರೆ. ಆಯ್ತು, ನೀವೇ ದೊಡ್ಡವರು ಅಂತೇಳಿ. ಅದಕ್ಕೂ ತೃಪ್ತಿ ಆಗಲೇ ಆತ ಪುನಃ ದೂರವಾಣಿ ಕರೆ ಮಾಡಿ ಯಾರೋ ಅವ್ರ ಸ್ನೇಹಿತರುಗಳಿಗೆ ಅಲ್ಲಿಂದ ಗೂಂಡಾಗಳ ಕರೆಸ್ತಾರೆ. ಒಂದ್ ಎರಡು ಮೂರು ಬೈಕಲ್ಲಿ ಬರ್ತಾರೆ. ಬಂದ ನಂತರ ಇನ್ನೊಂದು ಕಂಬ ಕೊಡಿತಾರೆ, ಏಕಾಏಕಿ ದಾಳಿ ಮಾಡ್ತಾರೆ, ಅವ್ರ ಮೇಲೆ ಅಸಾಲ್ಟ್ ಮಾಡ್ತಾರೆ. ಅಸಾಲ್ಟ್ ಮಾಡಿದಂಥ ಸಂದರ್ಭದಲ್ಲಿ ನೋಡಿ, ಇದೆಲ್ಲ ಬ್ಲಡ್ ಆಗಿದೆ. ಆಮೇಲೆ ಅಲ್ಲಿ ಕುಸ್ತು ಬೀಳ್ತಾರೆ ಕೆಳಗಡೆ. ಕೆಳಗಡೆ ಕುಸ್ತು ಬಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಲೋಕಲ್ನವ್ರು ಯಾರೋ ಪೊಲೀಸಿಗೆ ಮಾಹಿತಿ ಹೇಳ್ತಾರೆ, ಈ ಥರ ಆಗಿದೆ ಅಂತೇಳಿ. ಆಗ ತಕ್ಷಣ ತಕ್ಷಣ ಪೊಲೀಸ್ ಬರ್ತಾರೆ. ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಅಲ್ಲಿ ಸ್ಟೇಷನ್ ಇರ್ತಾರೆ, ಅವ್ರ ಗಮನಕ್ಕೆ ಹೋಗುತ್ತೆ. ಅವ್ರು ಬಂದು, ಪೊಲೀಸು ಬಂದು ಸ್ಟೇಷನ್ಗೆ ಅವರ ಬರಕ್ಕೆ ಕೇಳ್ತಾರೆ. ರಕ್ತದ ಮಡುವಿನಲ್ಲಿ ಅವರು ಒದಾಡ್ತಾ ಇರ್ತಾರೆ. ಆವಾಗ ಏನ್ ಮಾಡ್ತಾರೆ, ವಾಲಂಟಿಯರ್ ಆಗಿ ಸರ್ಕಲ್ ಇನ್ಸ್ಪೆಕ್ಟ್ರೆ ಅವರ ವೆಹಿಕಲ್ ಅಲ್ಲಿ ಇದ್ದಂತ ಒಂದು ಬಟ್ಟೆ ಕೊಟ್ಟು ಬ್ಲಡ್ನೆಲ್ಲ ಒರೆಸಿ, ಫಸ್ಟ್ ನೀವು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ, ಆಮೇಲೆ ನಾನು ಇಂಟಿಮೇಷನ್ ತಗೊಂಡು ನಾನು ಮುಂದಿನ ಕ್ರಮ ತಗೊಳ್ತೀನಿ ಅಂತೇಳಿ ಅವರೇ ಇದು ಮಾಡ್ತಾರೆ. ಆ ನಂತರ ಹಾಸ್ಪಿಟ್ಲಿಗೆ ಅವರ ಮಿಸ್ಸಸ್ಗೆಲ್ಲ ಫೋನ್ ಮಾಡ್ಕೊಂಡು ಅಲ್ಲಿ ದಾಖಲಾಗ್ತಾರೆ. ಅದಾದ ನಂತರ ಇವ್ರೇನು ಮಾಡ್ತಾರೆ, ಅಲ್ಲಿ ಹೇಳಿಕೆ ತಗೊಳಕ್ ಬರ್ಬೇಕು ಇಂಟಿಮೇಷನ್. ಅವತ್ತು ಹಾಸನಲ್ಲಿ CM ಕಾರ್ಯಕ್ರಮ ಇರೋದ್ರಿಂದ ಯಾರು ಪೊಲೀಸ್ ಬರೋಕ್ಕಾಗಲ್ಲ. ಆಮೇಲೆ ಬೆಳಕರ್ದು ಕೂಡ ಬರಲಿಲ್ಲ. ಕೊನೆಗೆ ನನಗೆ ಹೇಳಿದರು ಫೋನ್ ಮಾಡಿ. ಫೋನ್ ಮಾಡಿ ಹೇಳಿದಂಥ ಸಂದರ್ಭದಲ್ಲಿ ನಾನು ತಕ್ಷಣ ಹಾಸ್ಪಿಟ್ಲಿಗೆ ಹೋಗಿ ಇವ್ರನ್ನ ವಿಚಾರಿಸಿದೆ. ತುಂಬ ಕ್ರಿಟಿಕಲ್ ಇತ್ತು ಕಂಡೀಷನ್ನು. ತಕ್ಷಣ ನಾನು DYSP ಸಾಹೇಬರಿಗೆ ಫೋನಲ್ಲಿ ಮಾತಾಡಿದೆ. ಮಾತಾಡಿದಂಥ ಸಂದರ್ಭದಲ್ಲಿ DYSP ಸಾಹೇಬರು ಅದನ್ನೊಂದು ವಿಡಿಯೋ ಹಾಕಿ ಅಂದರು. ವಿಡಿಯೋ ಹಾಕಿದೆ. ಅವರು ತುಂಬ ಬೇಸರ ಮಾಡ್ಕೊಂಡು ಸರ್ಕಲ್ ಇನ್ಸ್ಪೆಕ್ಟರ್ ತಕ್ಷಣ ಡೈರೆಕ್ಷನ್ ಕೊಟ್ಟರು. ಇಮಿಡಿಯೇಟ್ಲಿ ಅದೊಂದು FIR ಹಾಕಿ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿ ಸರ್ಕಲ್ ಇನ್ಸ್ಪೆಕ್ಟರ್ FIR ಹಾಕ್ತೀನಿ ಅಂತ ಹೇಳಿ ಅವ್ರು ಹೋದ್ರು. ಅವರ SHO ಇರ್ತಾರಲ್ಲ, ಅವರಿಗೆ ಡೈರೆಕ್ಷನ್ ಕೊಟ್ಟು ಹೋದ್ರು. ಇವ್ರೇನ್ ಮಾಡ್ತಾರೆ, ಒಳರೋಗಿಯಾಗಿ ಚಿಕಿತ್ಸೆ ಪಡಿತಾ ಇರ್ತಾರೆ ಇವ್ರ ಹಸ್ಬೆಂಡ್ಗಳು ಶಿವಶಂಕರ ಮತ್ತೆ ಇವರು. ಅವಾಗ ಏನ್ ಮಾಡ್ತಾರೆ, ಸ್ಟೇಷನ್ಗೆ ಬರಕ್ಕೆ ಹೇಳ್ತಾರೆ. ಸ್ಟೇಷನ್ಗೆ ಹೋದಾಗ ಇವ್ರೇನ್ ಮಾಡಿ ಡಾಕ್ಟ್ರಿಗೆ ಹೇಳ್ಬಿಟ್ಟು ಅಲ್ಲಿ ಹೋಗ್ತಾರೆ. ಏ, ನಿಮ್ಗೆ ಹೊಡೆದ್ಬಿಟ್ರಾ ಯಾರೋ SHO ಪುರುಷೋತ್ತಮ ಅಂತ ಹೇಳಿ. ಇವರು ಆಲ್ರೆಡಿ ಹಲ್ಲೆ ಆಗಿದೆ. ಅವ್ರು ಕೇಳ್ತಾರೆ, ನಿಮ್ಗೆ ಹೊಡೆದ್ಬಿಟ್ರಾ? ಹ್ಞೂ, ಎಲ್ಲಿ ಯಥಾವ ಒಲೆ ಅಂದಾನೆ, ಇದ್ಯಾರು ಬರ್ಕೊಟ್ಟರು? ಇವ್ರನ್ನ ಪ್ರಶ್ನೆ ಮಾಡ್ತಾರೆ, ನಿಲ್ಸ್ಕೊತಾರೆ. ಎಷ್ಟೊತ್ತಾರು ಬರಲ್ವಲ್ಲ ಅಂತ ನಾನು ಕರೆ ಮಾಡಿದೆ. ಆಮೇಲೆ ಆವಾಗ ಏನ್ ಮಾಡಿದೆ, ನಾನು ಸೀದಾ ಸ್ಟೇಷನ್ ಒಳಗಡೆ ಹೋದೆ. ಅಲ್ಲೇ CC camera footage ತೆಗೆದ್ರೆ ನಾನು ಸುಳ್ಳು ಆರೋಪ ಮಾಡಿದ್ರೆ ಗೊತ್ತಾಗುತ್ತೆ. CC camera ಎಲ್ಲ ಸರಿಯಾಗಿದೆ ಠಾಣೆಯಲ್ಲಿರ್ತಕ್ಕಂಥ ಇದರಲ್ಲಿ. ಆವಾಗ ಸರ್, ನೀವೇನು ಪ್ರಶ್ನೆ ಮಾಡ್ತಾ ಇದ್ದೀರ? ಅವರು ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾರೆ. ನೀವು ಈ ಥರ ಪ್ರಶ್ನೆ ಮಾಡಿ ಅವ್ರನ್ನ ತಳ ಹಂತದಲ್ಲೇ ನೀವು ಇದು ಮಾಡೋ ಕೆಲಸ ಮಾಡ್ತಾ ಇದ್ರಲ್ಲ ಅಂತ ಹೇಳಿದಾಗ ಆರೋಪಿನ ಕರ್ಸ್ಕೊಂಡು ನನ್ನ ಕಣ್ಣೆದುರಿಗೆ "ಏ, ಇವ್ರ ಮೇಲೆ ಒಂದು ಕಂಪ್ಲೇಂಟ್ ಬರ್ಕೊಡು" ಅಂತ.
ನಮಸ್ಕಾರ ಹಾಸನ, ನಾನು ನಿಮ್ಮ ಚಾಂದಿನಿ. ನಾವಿವತ್ತು ಎಲ್ಲಿದ್ದೀವಿ ಅಂತ ಗೊತ್ತಾ? AK ಫರ್ನಿಚರಿಂಗ್. ನೀವೆಲ್ಲರೂ ಕೂಡ ತುಂಬಾ ದಿನದಿಂದ ಹುಡುಕಿ ಹುಡುಕಿ ಸಾಕಾಗಿರುತ್ತೆ ಅಂತ ಒಂದು ಜಾಗಕ್ಕೆ ಕರ್ಕೊಂಡು ಬಂದಿದ್ದೀನಿ. ಯಾವುದು ಗೊತ್ತಾ? ಕಸ್ಟಮೈಸ್ ಮಾಡಿಕೊಡುವಂತಹ ಕರ್ಟನ್ ಶಾಪ್ ಇದು. ನಿಮಗೆ ಬೇಕಾಗಿರುವಂತಹ ರೀತಿನಲ್ಲಿ ನಿಮ್ಮ ಕರ್ಟನ್ಸ್ನ ಹಾಗೆ ಬ್ಲೈಂಡ್ಸ್ನ ಕೂಡ ಇವರು ಕಸ್ಟಮೈಸ್ ಮಾಡ್ಕೊಡ್ತಾರೆ ಅಂದ್ರೆ ನಂಬ್ತೀರಾ? ಬನ್ನಿ ತೋರಿಸ್ತೀನಿ. ಇಲ್ಲಿ ಕರ್ಟನ್ಸ್ ಕೂಡ ಸಿಗುತ್ತೆ. ಅಂದ್ರೆ ಈಗ ಇಲ್ಲಿ ಕಾಣಿಸ್ತಾ ಇರೋದೆಲ್ಲ ರೆಡಿಮೇಡ್ ಕರ್ಟನ್ಸ್. ನಿಮಗೆ ನಿಮ್ಮ ಮನೆಗೆ ಯಾವ ಕಲರ್ ಕಾಂಬಿನೇಷನ್ ಅಲ್ಲಿ ಹೇಗೆಲ್ಲ ನಮಗೆ ಕರ್ಟನ್ಸ್ಗಳು ಬೇಕು ಅಂತ ಅನ್ಸುತ್ತೋ ಅದನ್ನ ಕೂಡ ಇಲ್ಲಿ ಕಸ್ಟಮೈಸ್ ಮಾಡಿ ಕೊಡ್ತಾರೆ. ನಿಮಗೆ ಹೇಗ್ ಬೇಕೋ ಅಷ್ಟೇ ಲೆಂತ್ ಅಲ್ಲಿ, ಅಷ್ಟೇ ವಿಡ್ತಲ್ಲಿ ನಿಮಗೆ ಹೇಗ್ ಬೇಕೋ ಹಾಗೆ ಕಸ್ಟಮೈಸ್ ಮಾಡ್ಕೊಡ್ತಾರೆ. ಅದರ ಜೊತೆಗೆ ನಿಮಗೆ ಬ್ಲೈಂಡ್ಸ್ ಕೂಡ ಸಿಗ್ತಾ ಇದೆ. ಅಂದ್ರೆ ವರ್ಟಿಕಲ್ ಆಗಿ ಬ್ಲೈಂಡ್ಸ್ ಬೇಕಾ, ಅದು ಕೂಡ ಸಿಗುತ್ತೆ. ವುಡನ್ ಅಲ್ಲಿ ಬ್ಲೈಂಡ್ಸ್ ಬೇಕಾ, ಅದು ಕೂಡ ಸಿಗುತ್ತೆ. ಅದ್ರ ಜೊತೆಗೆ ಜೀಬ್ರಾ ಬ್ಲೈಂಡ್ಸ್. ಮತ್ತೆ ಇವರ ಸ್ಪೆಷಾಲಿಟಿ ಏನು ಅಂದ್ರೆ ನೀವು ಕೊಡುವಂತಹ ಫೋಟೋನ ಏನ್ ಮಾಡ್ಕೊಡ್ತಾರೆ, ಬ್ಲೈಂಡ್ಸ್ ಆಗಿ ಕನ್ವರ್ಟ್ ಮಾಡ್ಕೊಡ್ತಾರೆ. ಅದು ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ದೇವ್ರ ಫೋಟೋ ಬೇಕಾ ಅಥವಾ ನಿಮ್ಗೆ ಫೇವ್ರೆಟ್ ಪರ್ಸನ್ ಯಾರಾದ್ರೂ ಇದ್ರೆ ಅವ್ರ ಫೋಟೋ ಬೇಕಾ, ಅದನ್ನು ಕೂಡ ನೀವು ಬ್ಲೈಂಡ್ಸ್ ಆಗಿ ಕನ್ವರ್ಟ್ ಮಾಡ್ಕೋಬಹುದು. ಅದರ ಜೊತೆಗೆ ವುಡನ್ ಅಲ್ಲಿ ಅಥವಾ ನಿಮ್ಮ ಯಾವ್ದಾದ್ರು ಫರ್ನಿಚರ್ಗಳು ಇದ್ರೆ ಅದಕ್ಕೆ ಕುಷನ್ ಕವರ್ಗಳು ಬೇಕಾ ಅಥವಾ ಪಿಲ್ಲೋಸ್ಗಳು ಬೇಕಾ, ಅದನ್ನ ಕೂಡ ಕಸ್ಟಮೈಸ್ ಮಾಡ್ಕೊಡ್ತಾರೆ ಅಂದ್ರೆ ನಂಬ್ತೀರಾ? ಖಂಡಿತವಾಗ್ಲೂ ಮಾಡ್ಕೊಡ್ತಾರೆ. ಇದರ ಜೊತೆಗೆ ನಿಮ್ಮ ಮನೆಯಲ್ಲಿರುವಂತಹ ವಿಂಡೋಸ್ಗಳಿಗೆ ಮೆಸ್ ಏನಾದ್ರೂ ಬೇಕಾ, ಮಸ್ಕಿಟೋ ಮೆಸ್ಗಳು ಅಥವಾ ನಾರ್ಮಲ್ ಮೆಸ್ಗಳೇನಾದ್ರೂ ಬೇಕು ಅಂದ್ರೆ ಅದನ್ನ ಕೂಡ ಇವರು ಮಾಡಿಕೊಡುವಂಥದ್ದು. ಮತ್ತೆ ಇನ್ಯಾಕೆ ತಡ? ತಡ ಮಾಡದೆ ಭೇಟಿ ಮಾಡಿ AK ಫರ್ನಿಚರಿಂಗ್ಸ್. AK Furnishing, Kalabhavan back side road, near SI Hall, Baharpet, opposite Maulana Azad High School, Hassan.